ಗಾಂಧೀಜಿ ಹೆಸರು ಚೇಂಜ್ ಮಾಡೋ ಆಗಿದೆ, ಇವತ್ತೇನು ಹೇಳ್ತೀರಾ ಸರ್?
ಮತ್ತು ಗ್ರಾಮಾಂತರ ಪ್ರದೇಶಕ್ಕೆ ಸುಮ್ಮನೆ ತೊಂದರೆ ಆಗುತ್ತೆ, ಅದಕ್ಕೆ ಹೆಸರು ಗಾಂಧೀಜಿಯವ್ರದ್ದೇ ಕಂಟಿನ್ಯೂ ಮಾಡಿ ಅಂತೇಳಿ ಈ ಮೂಲಕ ನರೇಗಾದು ಗಾಂಧೀಜಿ ಇದೆ ಹೆಸರು ಕಂಟಿನ್ಯೂ ಮಾಡಲಿ ಅಂತ ಈ ಮೂಲಕ ತಮ್ಮಲ್ಲಿ.
ಸರ್, ಇವತ್ತು ಜಾಕೀರ್ ಅವರು ಅನೇಕ ಸಮಾಜಮುಖಿ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ, ಬಡವರಿಗೆ ಸೈಟ್ಗಳು ಚಿತ್ರದುರ್ಗದಲ್ಲಿ ಒದಗಿಸ್ಕೊಡ್ತಾ ಇದ್ದಾರೆ, ಅವ್ರ ಬಗ್ಗೆ ಏನು ಹೇಳ್ತೀರಾ ಸರ್?
ಬಡವರ ಬಗ್ಗೆ ಅವರು ಮದುವೆ ಮೊನ್ನೆ ಸಾವಿರದ ಎಂಟು ಮದುವೆಗಳು ಆಗಿದ್ದಾವೆ. ರೈತರ ಸಂಘದ ಜೊತೆ ಸೇರಿಕೊಂಡು ಸಾವಿರದ ಎಂಟು ಮದುವೆಗಳು ಜೋಡಿಗಳಿಗೆ ಕಾರ್ಯ ಮಾಡಿದ್ದಾರೆ. ಸಮಾಜದಲ್ಲಿ ಒಳ್ಳೆ ಕಾರ್ಯ ಮಾಡ್ತಿದ್ದಾರೆ. ವಕ್ಫ್ ಬೋರ್ಡ್ನಲ್ಲಿ ಕೆಲಸ ಮಾಡಿದ್ದಾರೆ. ಹಿಂಗಾಗ್ಬಿಟ್ಟು ಅವರಿಗೆ ಸಮಾಜದಲ್ಲಿ ಪಕ್ಷದಲ್ಲಿ ಉತ್ತಮ ಸ್ಥಾನ ಕೊಡಬೇಕು ಅಂತೇಳಿ ನಾನು.
ಇವತ್ತು ಒಕ್ಬೋರ್ಡ್ದು ಸಭೆ ಇದೆ, ಇವತ್ತು ನೀವು ಬಂದಿದ್ದೀರಾ, ಏನು ಹೇಳ್ತೀರಾ ಸರ್?
ಹಾಂ ಸರ್, ಒಬ್ಬಡಿಂದು ಇವತ್ತು ಏಳನೇ ತಾರೀಕಿಗೆ ಐತಂತ ಹೇಳಿದರು. ಸಬ್ಜೆಕ್ಟ್ ನಮ್ಮ ಚಿತ್ರದುರ್ಗದ್ದು ಇವತ್ತು ಇಟ್ಟಿಲ್ಲ, ಇವತ್ತೇನು ಇಲ್ಲ ಅಂತ ಹೇಳ್ತಿದ್ದಾರೆ. ಇವತ್ತು ಆಯ್ಕೆ ಇತ್ತು. ಒಂದು ಜೆ ಡಿ ಎಸ್ಸಿಂದ ಬಂದಿರೋ ಮೂರು ನಾಲ್ಕು ದಿವಸ ಆಯಿತು. ಹಿರಿಯೂರಿನವರು ಹಿರಿಯೂರಿನವರು ಅವ್ರು ಕೊಡಬೇಕಂತ ಸಿದ್ಧ ಆಗಿದ್ರು. ಆದರೆ ನಾವು ಒಂದು ಪ್ರತಿಘಟನೆ ಮಾಡಿ ಇದು ದುಡ್ದಿರೋಂಥವ್ರು ಭಾಳ ಜನ ಇದ್ದಾರೆ. ಇಪ್ಪತ್ತೈದು ವರ್ಷ ಮೂವತ್ತು ವರ್ಷದಿಂದ ಕಾಂಗ್ರೆಸ್ಸಿಗೆ ದುಡ್ದಿದ್ದಾರೆ. ಅಂಥವ್ರಿಗೆ ಕೊಡ್ರಿ, ನಮಗೆ ಬೇಕಾಗಿಲ್ಲ. ನಾವು ಕೇಳಿದ್ವಿ, ಇಬ್ಬರು ಕೇಳಿದ್ದೀವಿ. ಆದರೆ ಒಳ್ಳೆಯವ್ರಿಗೆ ಯಾರು ಕಾಂಗ್ರೆಸ್ ನಿಷ್ಠಾವಂತ ಇದ್ದಾರೆ ಅವ್ರಿಗೆ ಕೊಡ್ರಿ ಅಂತೇಳಿ ಜಮೀರ್ ಅಹಮದ್ ಅವ್ರಿಗೆ, ಆಮೇಲೆ ಹಜ ಇವರು ಚೇರ್ಮನ್ ಅವ್ರಿಗೆ, ಮತ್ತು ಅವ್ರಿಗೆ ಹೇಳ್ತಿರೋದು ಇಷ್ಟೇ, ಒಳ್ಳೆಯವ್ರಿಗೆ ಕೊಡ್ರಿ. ಜೆ ಡಿ ಎಸ್ನಿಂದ ಬಂದಿರೋ ಮೂರು ನಾಲ್ಕು ದಿವಸ ಅವರು ಜನರಲ್ ಸೆಕ್ರೆಟ್ರಿ ಮಾಡಿಬಿಟ್ಟಿದಾರ. ಮೂರು ಎರಡು ಮೂರು ದಿವಸ ಅದು ನಾಲ್ಕನೇ ದಿವಸಕ್ಕೆ ಜನರಲ್ ಸೆಕ್ರೆಟ್ರಿ ಮಾಡಿಬಿಟ್ಟಿದಾರ. ಅಲ್ಲ, ಈ ಇನ್ನೂ ದುಡ್ದಂತಾರೆ ಎಲ್ಲಿ ಹೋಗ್ಬೇಕು ಎಲ್ಲೋಗ್ಬೇಕು? ಭಾಳ ದುಡ್ದಿದ್ದಾರೆ. ಮೊದಲಿಂದ ನಾನು ಇಪ್ಪತ್ತೈದು ಮೂವತ್ತು ವರ್ಷದಿಂದ ದುಡ್ದಿದ್ದಾರೆ, ಹಳಬರು ಇದ್ದಾರೆ. ಅವ್ರಿಗೆ ಆರಿಸಿ ಕೊಟ್ಟರೆ ಒಳ್ಳೇದಾಗ್ತತೆ ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತೀನಿ.
ಸರ್, ಬಡವರಿಗೆ ಕಾಳಜಿ ಉಳ್ಳಂಥ ಸೈಟ್ಗಳು ಮಾಡ್ತಾ ಇದ್ದೀರಾ ಚಿಕ್ಕ ಚಿತ್ರದುರ್ಗದಲ್ಲಿ, ಅದು ಹೇಗೆ ಸರ್?
ಹಾಂ ಸರ್.
ಅದು ಸರ್ಕಾರದಿಂದ?
ಸರ್, ಇವಾಗ ರೋಡಿನ ರೋಡಿಂದು ಸ್ವಲ್ಪ ಪ್ರಾಬ್ಲಮ್ ಇತ್ತು. ರೋಡು ಇವಾಗ ಮಟ್ಟದವರು ಎಲ್ಲ ಪೂರ್ತಿ ಒಪ್ಪಿಗೆ ಕೊಟ್ಟಿದ್ದಾರೆ. ಆಮೇಲೆ ಷಣ್ಮುಗಪ್ಪ, ಹನುಮೂಲಿ ಷಣ್ಮುಗಪ್ಪ ಅಂತೇಳಿ ಡಿಫೆಕ್ಟೆಡ್ ಎಮ್ ಎಲ್ ಎ ಅವರು, ಅವರು ಸಂಪೂರ್ಣ ಅವರು ನಾನು ರೋಡ್ ಕೊಡ್ತೀನಿ ಅಂತ ಹೇಳಿ ಅವರು ಹೇಳಿದ್ದಾರೆ. ಆಮೇಲೆ ಮಠ, ದೊಡ್ಡ ಮಠ ನಮ್ಮ ಚಿತ್ರದುರ್ಗದ ಮುರುಘಸ್ವಾಮಿ ಮಠ, ಅವರೂ ಜವಾಬ್ದಾರಿ ತೊಗೊಂಡಿದ್ದಾರೆ. ಆ ರೋಡ್ ಆದ ತಕ್ಷಣ ನಮ್ಮ ಲೇಔಟ್ ಚಾಲು ಆಗ್ತೈತೆ. ಜಮೀರ್ ಅಹಮದ್ ಅವರು ಉದ್ಘಾಟನೆ ಮಾಡೋಕ್ಕೆ, ಮತ್ತು ಸಿದ್ದರಾಮಯ್ಯ ಅವರು, ಆಮೇಲೆ ಪಪ್ಪಿ ವೀರೇಂದ್ರ ಪಪ್ಪಿ ನಮ್ಮ ಶಾಸಕರು, ಅವರು ಬೆಂಬಲದಿಂದ ಅದು ನಾವು ಒಳ್ಳೆಯ ರೀತಿಯಲ್ಲಿ ಫಂಕ್ಷನ್, ದೊಡ್ಡದಾಗಿ ಫಂಕ್ಷನ್ ಮಾಡಿ ಉದ್ಘಾಟನೆ ಎಲ್ಲ ಬಡವರಿಗೆ ಅಂತ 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 ನಾನ್ನೂರ ಹದಿನೆಂಟು ಜನಕ್ಕೆ ಬಿಡುಗಡೆ ಮಾಡ್ತೀವಿ ಸರ್.
ಸರ್, ಇವತ್ತು ಸ್ಥಳೀಯ ಮಟ್ಟ ಚುನಾವಣೆ ಸಹ ಘೋಷಣೆ ಆಗಿದೆ, ಬ್ಯಾಲೆಟ್ ಪೇಪರಲ್ಲಿ ನಡೀತಾ ಇದೆ, ಏನು ಹೇಳ್ತೀರಾ ಸರ್ ಇವತ್ತು?
ಸರ್, ಎಲೆಕ್ಷನ್ನಿಂದು ಇವಾಗ ಚಾಲು ಆಗೈತೆ, ಎಲ್ಲ ಸಿದ್ಧತೆ ಎಲ್ಲ ರೆಡಿ ಮಾಡ್ತಿದ್ದಾರೆ. ಅದ್ರ ಬಗ್ಗೆ ಏನೈತೆ, ಕಾಂಗ್ರೆಸ್ ಒಲವು ಜಾಸ್ತಿ ಐತೆ ಇಲ್ಲಿ ಇಡೀ ಕರ್ನಾಟಕದಲ್ಲಿ.
ಸ್ವಲ್ಪ ದೊಡ್ಡ ದೊಡ್ಡ ಲೀಡ್ರ್ ಎಲ್ಲ ಕಾಂಗ್ರೆಸ್ಸಿಗೆ ಮಾಡಿದರೆ ಭಾಳ ಒಳ್ಳೇದಾಗ್ತತೆ. ಮುಂದಿನ ದಿನಗಳಲ್ಲಿ ಮುಂದೆ ಕಾಂಗ್ರೆಸ್ಸೇ ಬರ್ತತೆ ಅಂತ.
ಸರ್, ಬ್ಯಾಲೆಟ್ ಪೇಪರ್ನಿಂದ ಏನಾದರೂ ಬದಲಾವಣೆ ಆಗುತ್ತಾ?
ಇಲ್ಲ, ಭಾಳ ಒಳ್ಳೇದು. ಬ್ಯಾಲೆಟ್ ಪೇಪರ್ ಐತಲ್ಲ ಸರ್, ಭಾಳ ಒಳ್ಳೇದು ಇದು. ಅದು ಏನೈತಂದರೆ ಇ ವಿ ಎಮ್ ಮಿಷಿನ್ ಭಾಳ ಮೋಸ ಐತೆ. ಇದು ಬ್ಯಾಲೆಟ್ ಪೇಪರ್ ಭಾಳ ಒಳ್ಳೇದು, ಎಲ್ಲರಿಗೂ ಏನೂ ಮೋಸ ಇಲ್ಲ. ಬ್ಯಾಲೆಟ್ ಪೇಪರ್ ಮಾಡಿದರೆ ಭಾಳ ಅನುಕೂಲ.